ಪರಬ್ರಹ್ಮಂ ದೀಪಂ ಜ್ಯೋತಿರ್ ಪರಬ್ರಹ್ಮಂ. ಜ್ಯೋತಿಯ ಪ್ರಜ್ವಲನ, ನಂತರ ಕಾಂತಾರದ ಒಂದು ನರ್ತನ, ನಂತರ ಶಿವನ ದರ್ಶನ ಎಲ್ಲ ಕೂಡ ಆಗ್ತಾ ಇದೆ ಬಂಧುಗಳೇ. ಇದೆಲ್ಲದರ ಹಿಂದಿನ ಶಕ್ತಿ ಕೊಪ್ಪಳದ ಈ ಮಣ್ಣನ್ನ ಮತ್ತಷ್ಟು ಧೀಮಂತವಾಗಿರುವಂತದನ್ನ ಶ್ರೀಮಂತಗೊಳಿಸಿರುವಂತಹ ಪರಂಪರೆ, ಅದುವೇ ನಮ್ಮ ಗವಿಸಿದ್ದೇಶ್ವರ ಅಪ್ಪಾಜಿಗಳವರ ಪರಮ ಪಾವನಗೊಂಡ ಆಶೀರ್ವಾದ. ಇದೆಲ್ಲದರ ಜೊತೆಗೆ ಭಕ್ತ ಸಾಗರ ಇವತ್ತು ಶಿವನನ್ನ ಸ್ಮರಿಸ್ಕೊಳ್ತಾ ಶಿವನ ದರ್ಶನವನ್ನ ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ಒಂದು ಜ್ಯೋತಿಯನ್ನ ಪ್ರಜ್ವಲಿಸಿ ಆ ಮುಖೇನವಾಗಿ ನಮ್ಮ ವೇದಿಕೆಯಲ್ಲಿ ಕಾಂತಾರದ ನೃತ್ಯವನ್ನ ಹೊತ್ತು ತರ್ತಾ ಇದ್ದಾರೆ ಅಂಜಲಿ ಭರತನಾಟ್ಯ ಕಲಾ ಕೇಂದ್ರದ ಮಕ್ಕಳು ಬಂಧುಗಳೇ. ಅವ್ರ ಯಾಕೆ ನಿಂತಾರ ಗೊತ್ತೇನ್ರಿ? ಯಾಕೆ ನಿಂತಿರ್ಬೋದು ಹೇಳ್ರಿ ನೋಡೋಣ. ರ್ಯಾಂಕ್ ಸ್ಟೂಡೆಂಟ್ಸ್, ರ್ಯಾಂಕ್ ಸ್ಟೂಡೆಂಟ್ಸ್ ನೋಡ್ರಿ ಚಪ್ಪಾಳೆ ತಟ್ಟಿದ್ರು. ನೀವೆಲ್ಲ ಲಾಸ್ಟ್ ಬೆಂಚ, ಫಸ್ಟ್ ಬೆಂಚ? ಅದ್ಭುತ ಅದ್ಭುತ. ಈಗ ಕಾಂತಾರ ನೋಡೋದಕ್ಕೆ ರೆಡಿನಾ? ಬರ್ಲಿ ಒಂದ್ ಬಾರಿ ಪ್ರೀತಿಯ ಚಪ್ಪಾಳೆ. ಜೈ ಶಂಕರ. ಆತ್ಮೀಯರೇ, ಕಾಂತಾರದ ಒಂದು ನೃತ್ಯದ ಜೊತೆಗೆ ದೇವರ ದರ್ಶನ, ಆ ದೇವರ ದರ್ಶನ ಪೂರ್ವದಲ್ಲಿ ಒಂದು ಆರತಿಯನ್ನ ಮಾಡಬೇಕು, ದೀಪವನ್ನ ಪ್ರಜ್ವಲಿಸಬೇಕು ಎನ್ನುವಂಥದ್ದು ಒಂದು ವಾಡಿಕೆ ಬಂಧುಗಳೇ. ಅದನ್ನ ಬಹಳ ಸಾಂಘಿಕವಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ನಮ್ಮ ಶಿವರಾತ್ರೇಶ್ವರ ದೇವಸ್ಥಾನದ ಸಮಿತಿಯ ಸದಸ್ಯರು ಬರ್ತಾ ಇದ್ದಾರೆ, ದಯವಿಟ್ಟು ಬೇಗ ಬನ್ನಿ. ಈ ಭಾಗದ ಖ್ಯಾತನಾಮರು ಶ್ರೀಯುತ ರಾಜಶೇಖರ್ ಇಟ್ನಾಳ್ ಅವರು, ಶ್ರೀಯುತ ರಾಘವೇಂದ್ರ ಇಟ್ನಾಳ್ ಅವರನ್ನು ಒಳಗೊಂಡಂತೆ ನಮ್ಮ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಕೊಪ್ಪಳ ಜಿಲ್ಲೆ ಹಾಗೂ ನಮ್ಮ ಶಿವರಾತ್ರೇಶ್ವರ ದೇವಸ್ಥಾನದ ವತಿಯಿಂದ ಈ ಒಂದು ಕಾರ್ಯಕ್ರಮ ಜೊತೆಗೆ ನಮ್ಮ ಇಡೀ ಕಾರ್ಯಕ್ರಮದ ಒಂದು ಭದ್ರ ಬುನಾದಿ, ನಮ್ಮ ರೂವಾರಿ, ನಮ್ಮ ಬೆನ್ನೆಲುಬು, ನಮ್ಮ ಮಾರ್ಗದರ್ಶನ, ನಮ್ಮ ಉಸಿರು, ನಮ್ಮ ಹೃದಯ ಆಗಿರುವಂತದ್ದು ಕೊಪ್ಪಳ ಶ್ರೀಮಠ ಗವಿಮಠ ಬಂಧುಗಳೇ. ಮಹಾ ಆರತಿ ಜೊತೆಗೆ ದೀಪವನ್ನ ಬೆಳಗಿಸಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಒಂದೇನೋ ಹೊಸತನವನ್ನ ತರಬೇಕು, ವಿಶೇಷತೆ ಇರಬೇಕು, ಎಲ್ಲಾ ಕಾರ್ಯಕ್ರಮಗಳಿಗಿಂತಲೂ ಕೂಡ ವಿಭಿನ್ನವಾಗಿರ್ಬೇಕು ಎನ್ನುವಂತ ಪ್ರಯತ್ನ ಇದಾಗಿದೆ. ಈ ಒಂದು ಪ್ರಯತ್ನಕ್ಕೆ ತಾಯಿ ಹೃದಯ ಈಗಾಗಲೇ ಬಂದು ವೇದಿಕೆ ಮೇಲೆ ವಿರಾಜಮಾನವಾಗಿರುವಂತದ್ದು ಬಂಧುಗಳೇ. ಗವಿಮಠದ ಅಜ್ಜನವರು ಬಂದಿದ್ದಾರೆ ಅಂದ್ಮೇಲೆ ಆ ಕಾರ್ಯಕ್ರಮ, ಆ ಇಡೀ ಕಾರ್ಯಕ್ರಮ ಯಶಸ್ಸನ್ನ ಕಾಣುತ್ತೆ. ಇಲ್ಲಿರುವಂತ ಎಲ್ಲ ಭಕ್ತರು ಕೂಡ ಮಹಾಪುಣ್ಯವಂತರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಿವರಾತ್ರೇಶ್ವರ ದೇವಸ್ಥಾನದ ಸಮಿತಿಯ ಸದಸ್ಯರು ಆದಷ್ಟು ಬೇಗ ದೀಪವನ್ನ ಪ್ರಜ್ವಲಿಸಬೇಕು. ಕಾಂತಾರಕ್ಕೂ ಪೂರ್ವ ಚಿತ್ತಾರ, ಚಿತ್ತಾರಕ್ಕೂ ಪೂರ್ವ ನಿಮ್ಮ ಜೈಕಾರ, ಜೈ ಶಂಕರ. ಆಶೀರ್ವಾಗೇತಾ ನಿಮ್ಮನ್ ಕಟ್ಕೊಂಡ್ ಜಾಗರಣಿ ಹೆಂಗ್ ಮಾಡೋದು ಅಂತ. ಆ ಜೈ ಶಂಕರ, ಜೈ ಶಂಕರ, ಹರ ಹರ. ಅದ್ಭುತ ಅದ್ಭುತ. ಕೇದಾರನಾಥ ದೇವಸ್ಥಾನ ಅದೇ ಮಾದರಿ, ಅದೇ ಶೈಲಿಯಲ್ಲಿ ಅಲ್ಲಿ ಕಂಬಗಳ ಕೆತ್ತನೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಈಚೆಗೆ ಬಹಳ ದೊಡ್ಡ ಅಭಿವೃದ್ಧಿಯನ್ನ ಕಾಣ್ತಾ ಇರುವಂತದ್ದು ದೇವಸ್ಥಾನ ಬಂಧುಗಳೇ. ಆ ಚಿತ್ತಾರಕ್ಕೆ ಒಂದು ಚಪ್ಪಾಳೆ. Okay, super. Okay, ರೆಡಿನಾ? ಸ್ಟಾರ್ಟ್. ನೋಡೋದಕ್ಕೆ ನೀವು ರೆಡಿನಾ? ಶಿವನ ದರ್ಶನ ಕೇವಲ ನರ್ತನ ಅಷ್ಟೇ ಅಲ್ಲ, ಶಿವನ ದರ್ಶನ ಆಗ್ತಾ ಇದೆ. ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಿ ಬಂಧುಗಳೇ. Ready? Three, two, one.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲಪೆಡಗೆ ಬಿದಡೊಂದ ಮಾಯ ಸನ್ನಿಧಿಗೆ ಕಾಪು ಗೊತ್ತಿಜ್ಜಿ ಶಿವನೇ
ಯಾರದು? ಕದಂಬರ ಕಡೆಯವರು.
ನಿಂತು ಮಡಿಯ ತೊಟ್ಟು ಬಂದು ಕೈಯ ಮುಗಿಯುತ್ತ
ಕಾಡಿಂದ ಬಂದವರು ರಥ ಕಟ್ಟುವುದು ಸಂಪ್ರದಾಯ. ಇಲ್ಲಿ ಇನ್ಮುಂದೆ ನಾವು ನಡೆಸ್ಕೊಡ್ತೇವೆ.
ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ ಒಂದಾಗಿಸುತ್ತಲೇ ಪರಶಿವ ಶಕ್ತಿಯ ಮಂತ್ರ ಘೋಷದಿ ಮಿರದು ಭಕ್ತಿಯ ದೇಹ ಶುದ್ಧಿರಣೇನ ಭುಯ ಮನಃಶಾಂತಿರಣೇನ ಭುಯ. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು. ಗೊತ್ತಿಜ್ಜಿ ಶಿವನೇ ಭಕ್ತಿಯಾರಿಯು.
ಕೊಪ್ಪಳದ ಗತವೈಭವ ಅಬ್ಬಬ್ಬಾ.